ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಸೊ ಇವತ್ತು ನಾನು ತುಂಬ ಅಂದರೆ ತುಂಬ ಎಕ್ಸೈಟೆಡ್, ಅಂದರೆ ತುಂಬ ಖುಷಿಯಾಗಿದ್ದೇನೆ. ಯಾಕಂದರೆ ನಿಮಗೆ ಇವಾಗ ಅನಿಸಿರ್ಬೋದು ಯಾಕೆ ಖುಷಿಯಾಗಿದ್ದಾಳಪ್ಪ ಅಂತ. ಹೌದು, ಯಾಕಂದರೆ ನನ್ನ ಲಾಸ್ಟ್ ವೀಡಿಯೋ, ನಾನು ಲಾಸ್ಟ್ ಅಪ್ಲೋಡ್ ಮಾಡಿದ ವೀಡಿಯೋ ವ್ಯೂಸ್ ಆಗಿದೆ. ಅಂದರೆ 7K, 8, 9K something ಏನೋ ವ್ಯೂಸ್ ಆಗಿದೆ. ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಅದೇ ನಾನು ಹೇಳಿದ್ನಲ್ಲ, ನಿಮ್ಮದು ಈ ಥರನೇ ಸಪೋರ್ಟ್ ಸಿಕ್ಕಿದರೆ ನನಗೆ ತುಂಬ ಖುಷಿಯಾಗುತ್ತೆ ಅಂತ. ಸೊ ಹಾಗೆ ಇವತ್ತು ನೋಡಿ, ನೀವು ವಿಡಿಯೋ ನೋಡ್ತಾ ಇದ್ದೀರಾ, ಏನಪ್ಪ ಇದು ಅಂತ ಅಂದ್ಕೊಳ್ಬೋದು. ಸೊ ಹೌದು, ಅಂಗನವಾಡಿಯಲ್ಲಿ, ಕೋಡಪದವು ಅಂಗನವಾಡಿಯಲ್ಲಿ ಮಕ್ಕಳ ದಿನಾಚರಣೆ ಫಂಕ್ಷನ್ ಇತ್ತು. ಇವಾಗೆಲ್ಲ ಮಕ್ಕಳ ದಿನಾಚರಣೆ ಫಂಕ್ಷನ್ ಮಾಡ್ತಿದ್ದಾರೆ. ಸ್ಕೂಲಲ್ಲಿ, ಅಂಗನವಾಡಿಯಲ್ಲೆಲ್ಲ ಚಿಲ್ಡ್ರನ್ಸ್ ಡೇ ಫಂಕ್ಷನ್ ಮಾಡ್ತಿದ್ದಾರೆ. ಸೊ ನಮ್ಮ ಕಡೆನೂ ಕೂಡ ಇತ್ತು. ಟೀಚರ್ ನಮ್ಮನ್ನು ಇನ್ವೈಟ್ ಮಾಡಿದರು, ಅದಕ್ಕೋಸ್ಕರ ನಾನು ಹೋಗಿದ್ದೆ. ಅಂದರೆ ಇವಾಗ ನಮಗೆ ಫುಡ್ಡು ಕೊಡ್ತಿದ್ದಾರಲ್ಲ, ಅದಕ್ಕೆ ನಾವು ಕೂಡ ಹೋಗ್ಲಿಕ್ಕುಂಟು. ನಮ್ಮದು ಕೂಡ ಅಲ್ಲೊಂದು ಲೆಕ್ಕ ಇರ್ತದೆ. ನನಗೂ ಕೂಡ ಇಂಟ್ರೆಸ್ಟ್ ಇತ್ತು, ಈ ಥರ ಎಲ್ಲ ಪ್ರೋಗ್ರಾಮ್ ಇದ್ದರೆ ಹೋಗಬೇಕು ಅಂತ. ಅಮ್ಮನ ಮನೆಯಲ್ಲಿದ್ದೆ. ಅಮ್ಮನ ಮನೆಯಿಂದ ಸೀದಾ ನಾನು ಇಲ್ಲಿಗೇನೆ ಬಂದೆ. ನನ್ನ ಬಿಗ್ ಬ್ರದರ್ನ ನಾನು ಇಲ್ಲಿಗೆ ಡ್ರಾಪ್ ಮಾಡಿದ್ದ. ಸೊ ಅವನ ಜೊತೆನೇ ನಾನು ಇಲ್ಲಿಗೆ ಬಂದು, ಅವನು ನನ್ನನ್ನು ಬಿಟ್ಟು ಹೋದ. ತುಂಬ ಚೆನ್ನಾಗೆಲ್ಲ ಮಕ್ಕಳೆಲ್ಲ ನೋಡಿ, ತುಂಬ ಚೆನ್ನಾಗಿ ಕ್ಯೂಟಾಗಿ ರೆಡಿಯಾಗಿ ಬಂದಿದ್ದಾರೆ. ಯಾಕಂದರೆ ಅವರಿಗೂ ತುಂಬ ಖುಷಿ, ಫಂಕ್ಷನ್ ಇದೆಯಾ ಅಂತ. ಈ ಸಲ ತುಂಬ ಗ್ರ್ಯಾಂಡಾಗಿ ಮಾಡಿದರು. ಎಲ್ಲ ಮಕ್ಕಳು ಮುದ್ದು ಮುದ್ದಾಗಿ ಚೆನ್ನಾಗಿ ರೆಡಿಯಾಗಿ ಬಂದಿದ್ದರು. ಸೊ 11:30 ಆಗುವಾಗ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿತ್ತು. ಆಮೇಲೆ ಗೆಸ್ಟನ್ನು ಕೂಡ ಒಬ್ಬರು ಗೆಸ್ಟನ್ನು ಇನ್ವೈಟ್ ಮಾಡಿದರು. ಅವರು ಬಂದ ನಂತರ ಪ್ರೋಗ್ರಾಮನ್ನೆಲ್ಲ ಕಂಪ್ಲೀಟಾಗಿ ಸ್ಟಾರ್ಟ್ ಮಾಡಿದರು ಅವರು. ಎಲ್ಲ ಕಡೆನೂ ಆಗುವ ಹಾಗೆ ಇಲ್ಲೂ ಕೂಡ ಹಾಗೆ ನಾರ್ಮಲ್ ಆಗಿ ಮೊದಲಿಗೆ ಇರ್ತದಲ್ವ ಸ್ವಾಗತ, ಆಮೇಲೆ ಸ್ಪೀಚ್, ಹೀಗೆ ಒಂದೊಂದಾಗಿ ಆಗ್ತಾ ಹೋಗ್ತದೆ. ಸೊ ಟೀಚರ್, ಅಂಗನವಾಡಿ ಟೀಚರ್ ತುಂಬ ಚೆನ್ನಾಗಿ ಎಲ್ಲ ಪ್ರೋಗ್ರಾಮನ್ನು ಮಾಡಿಕೊಟ್ರು. ಸೊ ಗೆಸ್ಟ್ ಬಂದಿದ್ದಾರಲ್ಲ, ಅವರಿಗೆ ಯಾರು ಕೊಡ್ತಾರೆ ಹೇಳಿ ರೋಸು? ಇನ್ಯಾರು, ನಮ್ಮ ಪುಟಾಣಿ ಮಕ್ಕಳೇ ಕೊಡ್ತಿದ್ದಾರೆ. ಅದನ್ನೆಲ್ಲ ನೋಡುವಾಗ ಒಂಥರ ಖುಷಿ ನನಗೆ, ಈ ಮಕ್ಕಳನ್ನೆಲ್ಲ ನೋಡುವಾಗ. ಆಮೇಲೆ ಎಲ್ಲ ಫಂಕ್ಷನಲ್ಲೂ ಇರುವ ಹಾಗೆ ಇಲ್ಲೂ ಕೂಡ ಹಾಗೆ ದೀಪ ಹಚ್ಚುವುದರಿಂದ ಇಲ್ಲೂ ಕೂಡ ಹಾಗೆ ಪ್ರೋಗ್ರಾಮನ್ನು ಸ್ಟಾರ್ಟ್ ಮಾಡಿದರು. ಇದನ್ನೆಲ್ಲ ನೋಡುವಾಗ ನನಗೆ ಯಾವ ಥರ ಫೀಲ್ ಆಯಿತು ಅಂದರೆ, ನಾನು ಸ್ಕೂಲಲ್ಲಿ ಇರುವಾಗ ಇದೆಲ್ಲ ಮಾಡ್ತಿದ್ರು. ಅಂದರೆ ಏನಾದರೂ ಒಂದು ಪ್ರೋಗ್ರಾಮ್ ಇರಲಿ, ನಾವೇ ಕೂಡ ಹಾಗೆ, ನಮಗೂ ಕೂಡ ಸ್ಕೂಲಲ್ಲಿರುವಾಗ ಚಿಲ್ಡ್ರನ್ಸ್ ಡೇ ಎಲ್ಲ ಮಾಡ್ತಿದ್ರು. ಅದನ್ನೆಲ್ಲ ನೆನೆಸುವಾಗ ನನಗೆ ತುಂಬ ಅಂದರೆ ತುಂಬ ನಾನು ಸ್ಕೂಲನ್ನು ಮಿಸ್ ಮಾಡಿಕೊಂಡೆ. ನಿಮ್ಮಲ್ಲಿ ಯಾರಾದರೂ ಮಿಸ್ ಮಾಡುವವರು ಇದ್ದರೆ ಹೇಳಿ ನನಗೆ.
ಸೊ ಚಿಲ್ಡ್ರನ್ಸ್ ಡೇ ಸ್ಪೆಷಲ್ ಅಂದರೆ ಗೊತ್ತಲ್ವಾ, ಇದು ಒಂದು ಈ ಡೇಯನ್ನು ಮೇಯ್ನಾಗಿ ಮಕ್ಕಳಿಗೋಸ್ಕರನೇ ಮಾಡಿದಂತಾಗಿದೆ. ನಿಮಗೆ ಗೊತ್ತಿರುವ ಹಾಗೆ ನಮ್ಮ ಭಾರತದ ಮೊದಲ ಪ್ರಧಾನಮಂತ್ರಿಯಾದಂತಹ ಜವಾಹರ್ಲಾಲ್ ನೆಹರು ಇದ್ದಾರಲ್ವ, ಅವರ ಜನ್ಮದಿನವನ್ನು ಮಕ್ಕಳ ದಿನಾಚರಣೆಯಾಗಿ ಮಾಡಿದ್ದಾರೆ. ಅವರೇ ಒಂದು ಸ್ಪೀಚಲ್ಲಿ ಹೇಳಿದ್ದಾರೆ, ಇಂದಿನ ಮಕ್ಕಳು ನಾಳಿನ ಭಾರತವನ್ನು ನಿರ್ಮಿಸುತ್ತಾರೆ ಅಂತ. ಸೊ ನಿಜವಾಗ್ಲೂ ಹೌದದು. ಯಾಕಂದರೆ ಈ ಒಂದು ದಿನ ಮಕ್ಕಳ ಹಕ್ಕುಗಳು, ಶಿಕ್ಷಣ ಮತ್ತು ಭವಿಷ್ಯವನ್ನು ನಿರ್ಮಿಸುವಲ್ಲಿ ಈ ಒಂದು ದಿನವನ್ನು ರೂಪಿಸಲಾಗಿದೆ ಅಂತ ಹೇಳಲಾಗುತ್ತದೆ. ಸೊ ಹಾಗೆ ಎಷ್ಟು ಗೌರವ ಕೊಡ್ತಾರೆ ಅಂದರೆ, ಚಿಲ್ಡ್ರನ್ಸ್ ಡೇ ದಿನ ಸ್ಕೂಲಲ್ಲಾಗಲಿ ಅಂಗನವಾಡಿಯಲ್ಲಾಗಲಿ ಪ್ರೋಗ್ರಾಮ್ಗಳನ್ನೆಲ್ಲ ಇಟ್ಟಿರ್ತಾರೆ. ಡ್ಯಾನ್ಸ್ ಆಗಲಿ ಮತ್ತು ಅವರಿಗೆ ಗೇಮ್ಸ್ ಆಗಲಿ, ಹೀಗೆ ಹಲವಾರು ಪ್ರೋಗ್ರಾಮ್ಗಳನ್ನು ಇಟ್ಟು ಅವರಿಗೆ ಒಂದು ಖುಷಿ ಕೊಡ್ತಾರೆ. ಸೊ ಅದನ್ನೇ ಹೇಳೋದು, ನಾವು ಹೆತ್ತವರಾಗಿ ಪ್ಯಾರೆಂಟ್ಸ್ ಆಗಿ ಅವರ ಕನಸನ್ನು ನನಸು ಮಾಡಲಿಕ್ಕೆ ನಾವು ಸಪೋರ್ಟ್ ಆಗಿರಬೇಕು, ಅದನ್ನೇ ಹೇಳೋದು. ಆಮೇಲೆ ಆ ದಿನದಂದು ಅಂಗನವಾಡಿಯಲ್ಲಿ ಅಂದರೆ ಗೇಮ್ಸ್ ಎಲ್ಲ ಇಟ್ಕೊಂಡಿರಲಿಲ್ಲ, ಯಾಕಂದರೆ ಮುಂಚೆನೇ ಮಾಡಿದರು. ಅದರದ್ದು ಪ್ರೈಸೆಲ್ಲ ನೋಡಿ ಇವಾಗ ನೋಡಿದ್ರಲ್ಲ, ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ರು. ಮತ್ತೊಂದು ವಿಷಯ ಏನಂದರೆ, ನನ್ನ ಮಗಳಿಗೂ ಕೂಡ ಒಂದು ಗಿಫ್ಟ್ ಸಿಕ್ಕಿದೆ, ಏನೊಂದು ಲೋಟ ಸಿಕ್ಕಿದೆ. ಯಾಕಂದರೆ ಈ ಚಿಕ್ಕ ಮಕ್ಕಳು ಇದ್ದವರು ಕೂಡ ಅಲ್ಲಿ ಹೋದರೆ ಅವರು ಕೂಡ ಕೊಟ್ಟಿದ್ದಾರೆ. ತುಂಬ ಖುಷಿ ಆಯ್ತು ನನಗೆ. ಆಮೇಲೆ ನೋಡಿ ಕೇಕ್ ಕಟ್ಟಿಂಗ್ ಕೂಡ ಮಾಡಿದ್ದಾರೆ. ಎಲ್ಲ ಮಕ್ಕಳಿಗೂ ಕೇಕೆಲ್ಲ ಕೊಟ್ಟರು. ಒಂದು ಟೈಮಲ್ಲಿ ನನ್ನ ಮಗಳು ತುಂಬ ಅತ್ಬಿಟ್ಲು, ಯಾಕಂದರೆ ಅವಳಿಗೆ ಅದೇ ನಾನು ಹೇಳಿದ್ನಲ್ಲ, ಒಮ್ಮೆಲೆ ಎಲ್ಲರನ್ನು ಕಾಣುವಾಗ ಕೂಗ್ತಾಳೆ ಅಂತ. ಆಮೇಲೆ ಸರಿಯಾದ್ಲು ಮಕ್ಕಳ ಡ್ಯಾನ್ಸೆಲ್ಲ ನೋಡುವಾಗ. ನೋಡಿ ತುಂಬ ಕ್ಯೂಟಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ನೋಡಿ. ಆಮೇಲೆ ಒಂದು ವಿಷಯ ಹೇಳಲೇಬೇಕು, ಏನು ಗೊತ್ತಾ, ನನಗೆ ಹೇಳಲಿಕ್ಕೇ ನಾಚಿಕೆ ಆಗ್ತಿದೆ. ಏನಂದರೆ ಅಂಗನವಾಡಿಯಲ್ಲೆಲ್ಲ ಇವಾಗ ಸ್ತ್ರೀ ಶಕ್ತಿ ಮತ್ತು ಬಾಲ ವಿಕಾಸ ಸಮಿತಿ ಅಂತೆಲ್ಲ ಏನು ಇದೆಲ್ಲ ಮಾಡ್ತಿರ್ತಾರಲ್ವಾ. ಸೊ ಅದರಲ್ಲಿ ಇವತ್ತು ಮೆಂಬರ್ಶಿಪ್ ಮಾಡಲಿಕ್ಕಿತ್ತು ಬಾಲ ವಿಕಾಸ ಸಮಿತಿದ್ದು. ಸೊ ಯಾರೆಲ್ಲ ಆಗ್ತಾರೆ ಅಂತ ಕೇಳ್ತಿದ್ರು ಎಲ್ಲರೂ, ಅಂದರೆ ಎಲ್ಲರೂ ಇದ್ದೆ ಅಲ್ವಾ. ಫಸ್ಟಿಗೆ ಅದರದ್ದು ಅಂದರೆ ಅಧ್ಯಕ್ಷರು ಬೇರೆ ಯಾರೋ ಆದರು, ಅಲ್ಲೇ ನಮ್ಮ ಅಂಗನವಾಡಿಗೆ ಬರುವವರೊಬ್ಬರಲ್ಲಿ ಆದರು. ಆಮೇಲೆ ಅದಕ್ಕೆ ಒಂದು ಸದಸ್ಯರಾಗಬೇಕಲ್ವಾ, ಸೊ ಅದಕ್ಕೆ ಯಾರಾಗ್ಬೋದು ಅಂತ ಮತ್ತು ನನ್ನನ್ನು ತುಂಬ ಒತ್ತಾಯ ಮಾಡಿದರು. ಮತ್ತು ನನಗೂ ಆಯಿತು ಆಗುವ ಅಂತ. ನೆಕ್ಸ್ಟ್ ಇಯರಲ್ಲಿ ಚೇಂಜ್ ಆಗ್ತದೆ ಅಂತ ಹೇಳಿದರು. ಆಮೇಲೆ ನಾನು ಕೂಡ ಆಗಿಬಿಟ್ಟೆ. ಹೇಗೂ ಸ್ಕೂಲಲ್ಲಿ ಆಗಿದ್ನಲ್ವ, SPL ಆಗಿದ್ದೆ. ಸೊ ಇರಲಿ ಪರವಾಗಿಲ್ಲ ಅಂತ ನಾನು ಕೂಡ ಅದಕ್ಕೆ ಒಪ್ಕೊಂಡ್ಬಿಟ್ಟೆ ಮತ್ತು ಸದಸ್ಯ ಆದೆ. ಏನು ಅದಾದಮೇಲೆ ಅವರು ಸ್ಟೇಜಲ್ಲೆಲ್ಲ ಕೂತ್ಕೊಳ್ಳಿಕ್ಕೆ ಹೇಳಿದರು. ಅಲ್ಲಿ ಹೋಗಿ ಕೂತ್ಕೊಂಡೆ. ಬಟ್ ನನ್ನ ಮಗಳೊಬ್ಳಿದ್ದಾಳಲ್ವ, ಅವಳಲ್ಲಿ ಕೂತ್ಕೊಳ್ಳಿಕ್ಕೆ ಕೇಳಲೇ ಇಲ್ಲ, ಯಾಕಂದರೆ ಅವಳಿಗೆ ಪರಿಚಯ ಇಲ್ಲಲ್ಲ. ಸೊ ಹಾಗಾಗಿ ಆಮೇಲೆ ಹೂವೆಲ್ಲ ಕೊಟ್ಟು ಸ್ವಾಗತಿಸಿದರು ನನ್ನನ್ನು ಕೂಡ. ಅವಾಗೇನೋ ತುಂಬ ಒಂಥರ ಶೈ ಫೀಲಿಂಗ್ ಅನಿಸ್ತು ನನಗೆ. ಆದರೂ ಒಂಥರ ಖುಷಿ, ನೋಡುವ ಏನೆಲ್ಲ ಆಗ್ತದೆ ಅಂತ.
ಇನ್ನು ನೆಕ್ಸ್ಟ್ ಇಯರ್ ಆದರೆ ನನ್ನ ಮಗಳಿಗೆ 3 ವರ್ಷ ಎಲ್ಲ ಆಗ್ತದೆ, ಆವಾಗೆಲ್ಲ ಅವಳು ಬರ್ತಾಳೆ, ಅವಳನ್ನು ಕೂಡ ಅಂಗನವಾಡಿಗೆ ಸೇರಿಸಬೇಕು. ಸೊ ಇವಿಷ್ಟು ನೋಡಿ, ಮಕ್ಕಳ ಡ್ಯಾನ್ಸ್ ತುಂಬ ಕ್ಯೂಟಾಗಿ ಮಾಡ್ತಿದ್ದಾರೆ. ನೋಡಿ, ಸೈಡಲ್ಲಿರುವವರೆಲ್ಲ ತುಂಬ ಚೆನ್ನಾಗಿ ಮಾಡಿದರು, ಖುಷಿ ಆಯ್ತು ಎಲ್ಲಾನು ನೋಡಿ. ಮಕ್ಕಳಿಗೆ ಮತ್ತು 2-3 ಸಾಂಗಿಗೆ ಡ್ಯಾನ್ಸೆಲ್ಲ ಹಾಕಿದ್ರು. ತುಂಬ ಪ್ರಾಕ್ಟೀಸ್ ಮಾಡಿರಲಿಲ್ಲ ಅಂತೆ, ಆದರೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಲಾಸ್ಟಿಗೆ ಗ್ರೂಪ್ ಫೋಟೋ ತೆಗಿಬೇಕು ಅಂತ ಹೇಳಿದರು ಅಲ್ಲಿ ಟೀಚರ್. ಸೊ ಮಕ್ಕಳನ್ನೆಲ್ಲ ಕೂರಿಸುವಾಗಲೇ ಒಂದು ರೀತಿಗೆ ಬಂದಿರ್ತೇವೆ ನಾವು, ಅಂದರೆ ಹೇಳಬೇಕಲ್ವ ಕೂತ್ಕೊಳ್ಳಿ ಮಕ್ಕಳೇ ಅಂತ. ಆಮೇಲೆ ಒಂದು ಗ್ರೂಪ್ ಪಿಕ್ಕೆಲ್ಲ ತೆಗೆದ್ವಿ ನಾವು, ಇಷ್ಟು ಜನರಿದ್ದೇವೆ. ಲಾಸ್ಟಿಗೇನು 12:30 1 ಗಂಟೆಲ್ಲ ಆಗುವಾಗೆಲ್ಲ ಮುಗೀತು. ಆಮೇಲೆ ಊಟದ ವ್ಯವಸ್ಥೆ ಕೂಡ ಮಾಡಿದರು. ನಾವು ಕೂಡ ಹಾಗೆ, ಮತ್ತು ನಾನು ಊಟನೇ ಮಾಡಿ ಹೋಗುವ ಅಂತ ಅಂದ್ಕೊಂಡೆ. ಊಟ ಎಲ್ಲ ತುಂಬ ಚೆನ್ನಾಗಿತ್ತು ನೋಡಿ. ರೈಸ್ ಮತ್ತು ಸಾಂಬಾರು, 2 ರೀತಿಯ ಸಾಂಬಾರು, ಪಲ್ಯ, ಹಾಗೆ ಹೋಳಿಗೆ, ಮತ್ತು ಸ್ವೀಟ್ ಬೇರೆ ಬೇರೆ ಪಾಯಸ ಎಲ್ಲನೂ ಇತ್ತು. ತುಂಬ ಟೇಸ್ಟಿಯಾಗಿತ್ತು. ಅಂದರೆ ಕೆಲವೊಬ್ಬರು ಸಹಾಯ ಎಲ್ಲ ಮಾಡಿದ್ದಾರೆ ಇಲ್ಲಿಗೆ. ಆಮೇಲೆ ಗಿಫ್ಟ್ ನಾನು ಹೇಳಿದ್ನಲ್ಲ, ಅದಕ್ಕೂ ಕೂಡ ಹಾಗೆ ಗಿಫ್ಟ್ ಕೊಡಲಿಕ್ಕೂ ಕೂಡ ಒಬ್ಬರು ಸಹಾಯ ಮಾಡಿದ್ದಾರೆ. ಆಮೇಲೆ ನೋಡಿ, ಫುಡ್ಡೆಲ್ಲ ತುಂಬ ಚೆನ್ನಾಗಿದೆ. ಮತ್ತು ನನಗೆ ಈ ಥರ ಫುಡ್ ಅಂದರೆ ತುಂಬ ಇಷ್ಟ. ನಾನು ಕೂಡ ಹಾಗೆ ಸ್ವಲ್ಪ ನಾನು ಮತ್ತು ನನ್ನ ಮಗಳು ಕೂಡ ಊಟ ಎಲ್ಲ ಮಾಡಿ ಮತ್ತು ಮನೆಗೆ ಹೋಗಬೇಕು ಅಂತ ಬೇಗ ಬೇಗ ಊಟ ಎಲ್ಲ ಮಾಡಿದ್ವಿ. ಮಕ್ಕಳೆಲ್ಲ ಒಳಗೆ ಕೂತು ಊಟ ಮಾಡ್ತಿದ್ರು. ಅವರಿಗೆ ಮಕ್ಕಳು ಮತ್ತು ಅವರೊಟ್ಟಿಗೆ ನಾನು ಕೂಡ ಹೋಗಿ ಕೂತ್ಕೊಂಡೆ, ಯಾಕಂದರೆ ಅವಳಿಗೆ ಕೊಡಬೇಕಲ್ವ, ಹೊರಗೆ ಆದರೆ ತುಂಬ ಕಷ್ಟ ಆಗ್ತದೆ ಅಂತ ಒಳಗೆ ಹೋಗಿ ಕೂತ್ಕೊಂಡೆ. ಸೊ ಆಮೇಲೇನು ಆಯಿತು, ಇದೆಲ್ಲ ಆದಮೇಲೆ ಮತ್ತೆ ನಾನು ನನ್ನ ಮನೆಗೆ ಹೋಗಲಿಲ್ಲ, ನಾದಿನಿ ಮನೆಗೆ ಹೋಗಿದ್ದೆ. ಅಲ್ಲಿಯೇ ಕೂಡ ಇದ್ದರು ನನ್ನ ಅತ್ತೆ ಮಾವ. ಸೊ ನಾನು ರಿಕ್ಷಾ ಮಾಡಿಕೊಂಡು ಅಲ್ಲಿಗೆ ಹೋದೆ. ಸೊ ಇವಿಷ್ಟು. ನಿಮಗೆ ವಿಡಿಯೋ ಇಷ್ಟ ಆದರೆ ಆದಷ್ಟು ಶೇರ್ ಮಾಡಿ. Thank you, bye.